ಕೇಳಿಲ್ಲ.
ನಾಚಿಕೆ ಇದೆಯಾ ನಿಮ್ಗೆ? ಸ್ವಲ್ಪ ಆದ್ರೂ ಮರ್ಯಾದೆ ಇದೆಯಾ?
ಇವಾಗ ಏಕಾಏಕಿ ನೂರ ಎಂಬತ್ತೇಳು ಕೋಟಿ ಟಕ ಟಕ್ ಅಂತ ಹೋದ ತಕ್ಷಣ ಟಕ ಟಕ್ ಅಂತ ಮಳೆ ಬಂದ್ಬಿಡ್ತು.
ನೂರ ಎಂಬತ್ತು ನೂರ ಎಂಬತ್ತೇಳು ಕೋಟಿ ಅಂತ ಹೇಳ್ತಾ ಇದ್ದೀರಲ್ಲ, ಮಹಿಳೆಯರ ಮಾನ ಮರ್ಯಾದೆಗೆ ನಿಮಗೇನು ಬೆಲೆ ಕಟ್ಲಿಕ್ಕೆ ಆಗೋದಿಲ್ವಾ?
ನೂರ ಎಂಬತ್ತೇಳು ಕೋಟಿ ಟಕ ಟಕ್ ಅಂತ ಹೋದ ತಕ್ಷಣ ಟಕ ಟಕ್ ಅಂತ ಮಳೆ ಬಂದ್ಬಿಡ್ತು.
ಬರೀ ನೂರ ಏಳು ಎಂಬತ್ತೇಳು ಕೋಟಿ ಅಂತ ದಿನ ದಲಿತರು ನೂರ ಎಂಬತ್ತೇಳು ಕೋಟಿ, ಸಾವಿರಾರು ಮಹಿಳೆಯರಿಗೆ ಮರ್ಯಾದೆಗೆ ಬೆಲೆ ಇದೆಯಾ ಇಲ್ವಾ ಅಂತ ಕೇಳಿ ಅವರಿಗೆ.
ಟಕ ಟಕ್ ಅಂತ ಕಾಂಗ್ರೆಸ್ ಅವ್ರಿಗೆ ಗೊತ್ತಾಗ್ಬಿಡ್ತು. ಎಷ್ಟು ಹುಷಾರ್ರಿ ಇವರು, ಎಷ್ಟು ಹುಷಾರು.
ಆತ್ಮಸಾಕ್ಷಿ ಇದೆ, ಮತ್ತು ಕೂತ್ಕೊಂಡು ಚರ್ಚೆ ಮಾಡ್ಲಿ ಅದ್ರ ಬಗ್ಗೆ.
ಆ ಅಧಿವೇಶನ ನಡೀತಾ ಐತೆ, ಒಂದ್ ಅವತ್ತಿಂದ ಏನ್ ಮಾಡ್ತಾ ಇದ್ರು?
ನೀವೇನ್ ಮಾತಾಡ್ತಾ ಇದ್ದೀರಾ? ನೀವೇ ನೀವೇ ಎಲ್ಲರೂ ಸೇರಿ ಸಾವಿರಾರು ಮಹಿಳೆಯರನ್ನ ಬೀದಿ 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 ಪಾಲ್ ಮಾಡಿದ್ದೀರಾ.
ಆ
ಅವ್ರ ಮರ್ಯಾದೆ ಮರ್ಯಾದೆನ ಹರಾಜು ಹಾಕಿದ್ದೀರಾ ನೀವೆಲ್ಲರೂ ಸೇರ್ಕೊಂಡು. ಇಲ್ಲಿ ನೂರ ಎಂಬತ್ತು ಏಳು ಕೋಟಿ ಅಂತ ನೀವು ಇಲ್ಲಿ ಕೂಗಾಡ್ತಾ ಇದ್ದೀರಾ.
ಮೂಡಿಗೆರೆಗೆ ಅನುದಾನ
ಆಯ್ತು ಆಯ್ತಾ ತಮ್ಮಯ್ಯ?
ಏ ಗುರು ಏನಿಲ್ಲ ಏನಿಲ್ಲ ಅಂದ್ರೆ ಮೂಡಿಗೆರೆಗೆ ಅನುದಾನ ಇಲ್ಲ ಅಂತ ತಗೋ.
ಸನ್ಮಾನ್ಯ
ಏನಿಲ್ಲ ಏನಿಲ್ಲ
ಸನ್ಮಾನ್ಯ
ಮೈಕ್ ಏನಾಗ್ತದಪ್ಪ, ಮೈಕ್ ಏನಾಗ್ತದೆ?
ಮೂಡಿಗೆರೆಗೆ.
ಇದು ಯಾವ ನಾಟಕ ಕಂಪನಿ ಏನಾಗಿದೆ ನಿಮಗೆ ಅಲ್ಲಿ? ಯಾಕೆ ಏನಾಗ್ತದೆ? ನೀವು ಸಮಸ್ಯೆ ಚರ್ಚೆ ಯಾಕೆ ಹಾಕ್ತಿಲ್ವಾ?
ಸನ್ಮಾನ್ಯ
ಮೈಕ್ ಯಾರು ಮೈಕ್ ಮೈಕ್ ಕೇಳ್ತಾ ಇಲ್ಲ. ತಮ್ಮ ಮಾತಾಡಿ, ನೀವು ಕೂತ್ಕೊಳ್ಳಿ ಇವ್ರೆ, ನೀವು ಕೂತ್ಕೊಳ್ಳಿ. ಅವ್ರು ತಮ್ಮ ಮಾತಾಡ್ಲಿ, ಸಮಸ್ಯೆ ಮಾತಾಡ್ಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ,
ತಮ್ಮ ಮಾತಾಡ್ತಾರೆ, ಕೂತ್ಕೊಳ್ಳಿ. ಆ ನೀವು ಕೂತ್ಕೊಳ್ಳಿ. ಆಯ್ತು, ಅವ್ರ ಮೇಲೆ ನೀವು ಕೂತ್ಕೊಳ್ಳಿ. ಆಯ್ತಲ್ಲಿ ಅವರಲ್ಲಿ ಅವ್ರ ತಮ್ಮ ಮಾತಾಡಿ, ನೀವು ಕೂತ್ಕೊಳ್ಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಲೆನಾಡಲ್ಲಿ ಮಳೆ ಬಂದು ಇಡೀ ನಮ್ಮ ಜಿಲ್ಲೆ ಮುಳುಗೋಗ್ತಾ ಇದೆ.
ಸದಸ್ಯರಲ್ಲ, ನೀ ಅರ್ಧ ಪಕ್ಷ ಕೂತ್ಕೊಳ್ಳಿ. ಅಲ್ಲಿ ಅಲ್ಲಿ ಜನ ಅವ್ರು ಮಾತಾಡ್ತಿದ್ದಾರೆ, ತಮ್ಮ ನೀವ್ಯಾಕೆ ಮಾಡ್ತೀರಿ ಇಲ್ಲಿ? ಎಲ್ಲಿ ಹೇಳು? ಬೇರೆಯವ್ರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಶ್ರೀನಿವಾಸ್, ಕೂತ್ಕೊಳ್ಳಿ ಅಲ್ಲಿ. ತಮ್ಮ ಮಾತಾಡಿ, ಜನಪರ ಬಗ್ಗೆ ಜನರ ಬಗ್ಗೆ ಮಾತಾಡ್ದೆ ನೀವ್ಯಾಕೆ ನಿಲ್ತೀರಿ?
ಸಾಕು ಕೂರ್ರಿ.